ನಮಸ್ಕಾರ ವೀಕ್ಷಕರೇ, NEET two thousand twenty five online application start ಆಗಿರುವಂಥದ್ದು. ಅಂದರೆ ಇವತ್ತು, ಅಂದರೆ ಫೆಬ್ರವರಿ ಏಳನೇ ತಾರೀಕಿನಿಂದ ಮಾರ್ಚ್ ಏಳನೇ ತಾರೀಕುವರೆಗೂ ಸಮಯಾವಕಾಶ ಇದೆ. ಒನ್ ಮಂತ್ ಇದೆ. ಆರಾಮಾಗಿ ಅಪ್ಲಿಕೇಶನ್ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಅಪ್ಲೈ ಮಾಡ್ಕೊಳ್ಬೋದು. ತಪ್ಪಾದರೂ ಸಹ ನಿಮಗೆ ಎಡಿಟಿಂಗ್ ಯೂಸಲ್ಲಿ ಬಿಡ್ತಾರೆ, ಬಟ್ ಕರೆಕ್ಟಾಗಿ ತಿಳ್ಕೊಂಡು ಹಾಕಿ. ಓಕೆ, ಮತ್ತು ಇಲ್ಲಿ ನಿಮಗೆ ಫೀ ಬಗ್ಗೆ ಹೇಳಬೇಕು ಅಂದರೆ, ಏನು ಆನ್ಲೈನ್ ಅಪ್ಲೈ ಮಾಡಬೇಕಂದ್ರೆ ಫೀ ಏನು ಕೊಡ್ತೀರಿ ನೋಡಿ, ಅದಕ್ಕೆ ಹದಿನೇಳು ನೂರು ರೂಪಾಯಿ ಜನರಲ್ ಮೆರಿಟ್ ವಿದ್ಯಾರ್ಥಿ ಆಗಿದ್ದರೆ. ಒ ಬಿ ಸಿ ಅಥವಾ ಇ ಡಬ್ಲ್ಯೂ ಎಸ್ ಆಗಿದ್ದರೆ ಹದಿನಾರು ನೂರು ರೂಪಾಯಿ ಇದೆ. ಆಮೇಲೆ S C, S T, P W ಅಥವಾ ಥರ್ಡ್ ಜೆಂಡರ್ ಆಗಿದ್ದರೆ ಅವರಿಗೆ ಹದಿನಾರು ಅವರಿಗೆ ಒನ್ ತೌಸಂಡ್ ರುಪೀಸ್ ಫೀ ಇರುವಂಥದ್ದು. ಓಕೆ, ಮತ್ತು ಇ ಡಬ್ಲ್ಯೂ ಎಸ್ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಇಲ್ಲಿ ನೀವು ಸೆಂಟ್ರಲ್ ಕೌನ್ಸಿಲಿಂಗ್ ಅಂದರೆ ಆನ್ಲೈನ್ ಅಪ್ಲೈ ಮಾಡುವಾಗ ಮಾತ್ರ ಬರುತ್ತೆ. ಓಕೆ, ಅಥವಾ ಎಮ್ ಸಿ ಸಿ ಕೌನ್ಸಿಲಿಂಗ್ನಲ್ಲಿ ನೀವು ಬೇಕಾದರೆ ಆ ಒಂದು ಟರ್ಮ್ ಯೂಸ್ ಆಗುತ್ತೆ. ಬಟ್ ಯಾವಾಗ ಕರ್ನಾಟಕ ಅಂತ ಬಂದಾಗ ಇ ಡಬ್ಲ್ಯೂ ಎಸ್ ಆಗಿರ್ಬೋದು, ಒ ಬಿ ಸಿ ಅಲ್ಲಿ ಉಪಯೋಗ ಇರೋದಿಲ್ಲ. ಮತ್ತು ಆನ್ಲೈನ್ ಅಪ್ಲೈ ಮಾಡುವಾಗ ನಾನು ನೋಡಿರುವ ಹಾಗೆ ನೀವು ಕರ್ನಾಟಕದಲ್ಲಿ ಒ ಬಿ ಸೆಂಟರ್ ಅಂದರೆ ಏನು ಕ್ಯಾಟಗರೀಸ್ ಇದೆ ನೋಡಿ, two A, two B, three A, three ಈ ರೀತಿ ಕೆಲವು ವಿದ್ಯಾರ್ಥಿಗಳು ಸೆಂಟ್ರಲ್ ಕೌನ್ಸ್ ಅಂದರೆ ಗೌರ್ಮೆಂಟಲ್ಲಿ ನೋಡಿದಾಗ ಅಲ್ಲಿ ಜನರಲ್ ಮೆರಿಟಲ್ಲಿ ಬರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ದಯವಿಟ್ಟು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಆಮೇಲೆ ಪ್ರಾಬ್ಲಮ್ ಫೇಸ್ ಮಾಡ್ಬೋದು. ಓಕೆ, ಆಮೇಲೆ ನೀಟ್ ಪರೀಕ್ಷೆ ಎಮ್ ಬಿ ಬಿ ಎಸ್ ಮಾಡಬೇಕಂದ್ರಾಗಲಿ, ಬಿ ಡಿ ಎಸ್ ಆಗಿರ್ಬೋದು, ಆಯುಷ್ನಲ್ಲಿ ಬರುವಂಥ ಕೋರ್ಸ್ ಆಯುರ್ವೇದಿಕ್ ಆಗಿರ್ಬೋದು, ಹೋಮಿಯೋಪತಿ ಆಗಲಿ, ಯುನಾನಿ ಆಗಲಿ, ಇದಲ್ಲದೆ ಮತ್ತು ಆಮೇಲೆ ನರ್ಸಿಂಗ್ ಸಂಬಂಧಪಟ್ಟಂಗೆ ಆಗಿರ್ಬೋದು ಸೆಂಟ್ರಲ್ ಕೌನ್ಸಿಲಿಂಗ್ನಲ್ಲಿ, ಆಮೇಲೆ ಆರ ಮೇಲೆ ಎ ಎಫ್ ಎಮ್ ಎಸ್ ಆಗಿರ್ಬೋದು. ಸೊ ಅಂಥ ವಿದ್ಯಾರ್ಥಿಗಳು ನೀಟ್ ಕಂಪಲ್ಸರಿ ಬರೀಲೇಬೇಕಾಗುತ್ತೆ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಡೀಟೇಲ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿರ್ತೇನೆ. ಸೊ ಒಟ್ಟಾಗಿ ಅಪ್ಲಿಕೇಶನ್ ಬಿಟ್ಟ ಬಿಟ್ಟಿರುವಂಥದ್ದು ಅದ್ರ ಬಗ್ಗೆ ತಿಳ್ಕೊಂಡ ನಂತರವೇ ಹಾಕಿ. ಒಂದು ವೇಳೆ ನಿಮಗೆ ನೀಟ್ ಕೌನ್ಸಿಲಿಂಗ್ ಆಗಿ ಬೇಕಾಗಿತ್ತು, ಗೈಡೆನ್ಸ್ ಬೇಕಾಗಿತ್ತು ಅಪ್ ಟು ಅಡ್ಮಿಷನ್ವರೆಗೂ, ಅಥವಾ ಯಾರಾದರೂ ಮ್ಯಾನೇಜ್ಮೆಂಟ್ ಕೋಟ ಆಗಿರ್ಬೋದು, ಪ್ರೈವೇಟ್ ಕೋಟ ಆಗಿರ್ಬೋದು, ನೀವು ಟ್ರೈ ಮಾಡೋಂಗಿದ್ರೆ ಎಮ್ ಬಿ ಬಿ ಎಸ್ ಮಾಡಲೇಬೇಕು ಅನ್ನಂಗಿತ್ತು ಅಂದರೆ ಡೆಫಿನೆಟ್ಲಿ ನನ್ನಿಂದ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ. ಓಕೆ, because ಇದೊಂದು ಪರ್ಸ್ನಲ್ ಗೈಡೆನ್ಸ್ ಇರುವಂಥದ್ದು. ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ಮಾಡಿ. ಭಾಳ ಕಡಿಮೆ ಜನರಿಗೆ ನಾನು ಯೂಸಲಿ ಗೈಡೆನ್ಸ್ ಕೊಡ್ತೇನೆ. ಓಕೆ, ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ವಾಟ್ಸಪ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.